ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಲಿಕ್ಕೆ ಅಂತ ಬಂದಿದ್ದೇನೆ. ಏನಿರಬಹುದು ಮಾಹಿತಿ ನಿನ್ನೆ ಕೊಟ್ಟರಲ್ಲ ಅಂತಂದರೆ ಅದಕ್ಕಿಂತ ಒಂದಷ್ಟು ಅಲ್ಲಿ ಬಿಡಿ ಬಿಡಿಯಾಗಿ ಕೊಟ್ಟೆ, ಇದನ್ನು ಒಟ್ಟಾಗಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ರಾಜಕೀಯ ಕ್ಷೇತ್ರ ಅಂತ ಕರಿತೀವಿ, ಪುಣ್ಯಕ್ಷೇತ್ರ ಅಂತ ಕರಿತೀವಿ, ರವೀಂದ್ರ ಕಲಾಕ್ಷೇತ್ರ ಅಂತ ಕರಿತೀವಿ. ಹಾಗೆ ಒಂದು ಅಭಿಮಾನಕ್ಕೂ ನಮ್ಮ ಎದೆಯ ಅಭಿಮಾನದ ಒಂದು ಕುರುಹಾಗಿ ಉದಾಹರಣೆಯಾಗಿ ಇದೊಂದು ಕ್ಷೇತ್ರ ಇರಲಿ ಅಂದ್ಕೊಂಡೆ. ಆ ಕಾರಣಕ್ಕೋಸ್ಕರ ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನ ಕ್ಷೇತ್ರ ಇಡೀ ದೇಶದಲ್ಲಿಯೇ ಮೊತ್ತ ಮೊದಲ ಬಾರಿಗೆ ತನ್ನ ಅಭಿಮಾನದ ಕಲಾವಿದನಿಗಾಗಿ ಅಭಿಮಾನಿಗಳೇ ಅಭಿಮಾನದಿಂದ ನಿರ್ಮಿಸುತ್ತಿರುವಂತಹ ಮೊತ್ತ ಮೊದಲ ಸ್ಥಳ ಇದು. ಈ ಜಾಗಕ್ಕೆ ಇದು ಸೂಕ್ತ ಅಂತ ಅನ್ನಿಸ್ತು. ಪುಣ್ಯಕ್ಷೇತ್ರ ಇರೋ ಥರ ಅಭಿಮಾನದ ಕ್ಷೇತ್ರವಾಗಿ ಇದು ಕೂಡ ಇರಲಿ, ಇತಿಹಾಸದಲ್ಲಿ ಉಳೀಲಿ ಅನ್ನುವಂತಹದ್ದು ಅದರ ಹಿನ್ನೆಲೆ. ಇದು ಹೆಸರಿನ ಬಗ್ಗೆ ಆಯಿತು. ಮತ್ತು ಅಲ್ಲಿ ಬಂದ ತಕ್ಷಣವೇ ನಕ್ಷೆಯಲ್ಲಿ ನೀವು ನೋಡ್ಬೋದು ಚಿತ್ರದುರ್ಗದ ಕೋಟೆ, ನಾಗರ ಹಾವು. ಅದನ್ನೆಷ್ಟು ಸಿಂಬಾಲಿಕ್ಕಾಗಿ ನಾವು ಬಿಡಿಸಿದ್ದೀವಿ ಅಂತಂದರೆ 1972 ನೆನಪಾಗ್ಬಿಡ್ಬೇಕು, ನಾಗರ ಯಜಮಾನರು ಉದಯಿಸಿದ ಆ ಸಿನಿಮಾ ನೆನಪಾಗ್ಬಿಡ್ಬೇಕು. ಅದ್ರ ಮುಂದ್ಗಡೆಗೆ ಒಂದು ಯಜಮಾನರ ಸಿಂಬಲ್ ವಿಷ್ಣು ಕುಲದ ಈ ಖಡ್ಗವನ್ನು ಇಟ್ಟಿದ್ದೇವೆ. ನೀವು ಆ ಖಡ್ಗದ ಕೊಂಡು ಹಿಂದೆ ನೋಡಿದರೆ ನಾಗರಹಾವು ಕಾಣುತ್ತೆ. ಅದಾದಮೇಲೆ ಈ ಖಡ್ಗ ಆ ವಿಷ್ಣು ಕುಲದ ಸಂಕೇತವಾಗಿ ನಿಮ್ಮ ಮುಂದೆ ನಿರುತ್ತೆ. ಅವರ ಅಭಿಮಾನಿಯಾಗಿ ನೀವು ಅದ್ರ ಕಡೆ ನಿಂತಿರ್ತೀರಿ. ಆ ಕಾರಣಕ್ಕೋಸ್ಕರ ಅದನ್ನು ಮಾಡಿದ್ದೀವಿ. ಅಲ್ಲಿ ಎಂಟ್ರಿ ಆದ ತಕ್ಷಣವೇ ನಿಮಗೆ ಎಡ ಮತ್ತು ಬಲಭಾಗದಲ್ಲಿ ಯಜಮಾನರ ಜೀವನ ಸಿನಿಮಾ ಕೋಟ್ಸ್ ಅಲ್ಲ, ಸಿನಿಮಾದ ಕೋಟ್ಸನ್ನು ನಾವು ಸಂಭ್ರಮಿಸ್ತೀವಿ ನಿಜ, ಆದರೆ ಯಜಮಾನರೇ ತನ್ನ ಜೀವನ ದರ್ಶನದಿಂದ ಕಂಡುಕೊಂಡಂತಹ ಕೆಲವು ಸತ್ಯಗಳನ್ನು ಹೇಳಿದ್ದಾರೆ. ಅದು ತಲುಪಬೇಕಾಗಿರೋದು. ಮಹಾತ್ಮರೆಲ್ಲರ ಹೇಳಿಕೆಗಳನ್ನು ನಾವು ಉದಾಹರಿಸ್ತೀವಲ್ಲ, ಸಾಕ್ರೆಟಿಸ್ ಹೀಗೆ ಹೇಳಿದರು, ವಿವೇಕಾನಂದರು ಹೀಗೆ ಹೇಳಿದರು, ಮಹಾತ್ಮ ಗಾಂಧಿಯವರು ಹೀಗೆ ಹೇಳಿದರು ಅಂತ. ಹಾಗೆ ನಾವು ಸಿನಿಮಾದ ಡೈಲಾಗನ್ನು ಹೇಳಿ ಇದನ್ನು ಹೇಳಿದರು ಅಂತಂದರೆ ಕೆಲವರು ಅದನ್ನು ಬರೆದಿದ್ದು ಯಾರೋ ರೈಟ್ರ್ ಅಲ್ವಾ ಅಂತ ನನ್ನನ್ನೇ ಕೇಳಿದರು ಸುಮಾರು ಸಲ. ಅದಕ್ಕೆ ನಾವು ಅವರ ನಿಜ ಜೀವನದಿಂದ ದರ್ಶನದಿಂದ ಅವರೇ ಕಂಡುಕೊಂಡಂತಹ ಕೆಲವು ಒಂದು ಉದಾಹರಣೆಗೆ ಅವರು ಕನ್ನಡವನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ನಾನು ಹೋಗಿ ಅವರನ್ನು ಕೇಳಿದಾಗ ಅವರು ನನಗೆ ಹೇಳಿದ ಮಾತು ನಿಮಗೆಲ್ರಿಗೂ ಗೊತ್ತಿದೆ. ಅದು ಕನ್ನಡದ ಉಳಿವಿಗೆ ಹೋರಾಟಗಳು ಬೇಕಿಲ್ಲ, ಕನ್ನಡಿಗರೆಲ್ಲರೂ ಕನ್ನಡದಲ್ಲಿಯೇ ಮಾತನಾಡಿದರೆ ಸಾಕು ಅಂತ ಡಾಕ್ಟರ್ ವಿಷ್ಣುವರ್ಧನ. ಅದು ಎಂಟ್ರೆನ್ಸಲ್ಲಿರುತ್ತೆ. ಆ ತರಹದೇ ಇನ್ನೊಂದು ಎಡಭಾಗದಲ್ಲಿ, ಸೋತು ಕುಗ್ಗಿದಾಗಲೂ ಗೆದ್ದು ಹಿಗ್ಗಿದಾಗಲೂ ನನ್ನ ಅಭಿಮಾನಿಗಳು ನನ್ನನ್ನೆಂದೂ ಕೈ ಬಿಡಲಿಲ್ಲ ಅಂತ ಒಂದು ಹೇಳ್ತಾರೆ. ಎಂಥ ಮನಸ್ಸಿನ ಭಾವನೆ ಅದು.
ಅದನ್ನು ಎಡಭಾಗದಲ್ಲಿ ಹಾಕಿದ್ದೀವಿ. ಆ ತರಹದ್ದು ಅವರೇ ಕಂಡುಕೊಂಡಂತಹ ಜೀವನ ದರ್ಶನದ ಹೇಳಿಕೆಗಳನ್ನು ಅಲ್ಲಲ್ಲಲ್ಲಲ್ಲಲ್ಲಿ ಹಾಕಿದ್ದೇವೆ. ಅದರ ಜೊತೆಗೆ ಒಳಗಡೆ ಹೋದರೆ ಗ್ಯಾಲರಿ, ಆ ಗ್ಯಾಲರಿ ಮಾಮೂಲಿ ಫೋಟೋಗಳನ್ನ ಇಟ್ಟು ಮಾಡಿರೋದಲ್ಲ. ಅವರು ಆನೆ ಮೇಲೆ ಇದ್ದಾರೆ ಅಂದರೆ ಆನೆನೇ ಇರುತ್ತೆ. ಆನೆ ಮೇಲೆ ಇರುವಂತಹ ಸಿನಿಮಾ ಜಯಸಿಂಹ ನಿಮ್ಗೆ ಗೊತ್ತಿದೆಯಲ್ಲ, ಆನೆ ಮೇಲೇ ಕೂತಿದ್ದಾರೆ. ಅಲ್ಲಿ ಒಂದು ಅಮೃತ ಶಿಲೆಯಲ್ಲಿ ಅವರಿರ್ತಾರೆ. ಅದರ ಜೊತೆಗೆ ಅವರ ಭಾಳ ಅಪರೂಪದ ಕೆಲವು ಫೋಟೋಗಳನ್ನು ಬೇರೆ ಬೇರೆ ರೀತಿಯಲ್ಲಿ, ನಾರ್ಮಲ್ಲಾಗಿ ಫೋಟೋ ಗ್ಯಾಲರಿ ಅಲ್ಲ, ಅಲ್ಲಿಗೆ ಬಂದ ತಕ್ಷಣ ಒಂದು ವಿಶೇಷವಾದ ಫೀಲು. ನೀವು ಆ ಪೋಸ್ಟ್ರ್ ಮುಂದೆ, ಆ ಒಂದು ಫೋಟೋ ಮುಂದೆ ನಿಂತ ತಕ್ಷಣವೇ ಅದೊಂದು ಕತೆ ಹೇಳಬೇಕು. ಆ ಥರದ್ದು ಒಂದು ವಿನ್ಯಾಸದಲ್ಲಿ ಆ ಗ್ಯಾಲರಿಯನ್ನು ಮಾಡ್ತಾಯಿದ್ದೀವಿ. ಅಲ್ಲಿಂದ ಹೀಗೆ ಒಂದು ರೌಂಡ್ ಹಾಕ್ಕೊಂಡು ಮೇಲೆ ಬಂದರೆ ನಿಮಗೆ ಧ್ಯಾನ ಕೇಂದ್ರ ಸಿಗುತ್ತೆ. ಆ ಧ್ಯಾನ ಕೇಂದ್ರ ಯಜಮಾನರ ಬದುಕನ್ನು, ಅವರು ಬದುಕಿದ ರೀತಿಯನ್ನು, ಅವರ ಕೊನೆಯ ದಿನಗಳನ್ನು ಪ್ರತಿನಿಧಿಸುತ್ತೆ. ಅವರು ತಟಸ್ಥವಾಗಿ ಬದುಕಿದ್ರಲ್ಲ, ಅದೆಷ್ಟೋ ನೋವುಗಳಾದಾಗಲೂ ಕೂಡ, ಎಂಥದ್ದು ಸಕ್ಸಸ್ಗಳು ಪಡೆದಾಗಲೂ ಕೂಡ ಒಬ್ಬ ಬುದ್ಧನಂತೆ ಬದುಕ್ಬಿಟ್ರಲ್ಲ, ಅದನ್ನೊಂದು ಸಿಂಬಾಲಿಕ್ಕಾಗಿ ತೋರಿಸೋ ಪ್ರಯತ್ನ. ಜೊತೆಗೆ ಮಧ್ಯಾಹ್ನ 2 ಗಂಟೆ, 1:30ರಿಂದ 2 ಗಂಟೆ ಸುಮಾರಿಗೆ ಆ ಸೂರ್ಯ ನೇರವಾಗಿ ಅವರ ತಲೆ ಮೇಲೆ ಬೀಳೋ ಥರದ ಒಂದು ವಿನ್ಯಾಸ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಎಲ್ಲರೂ ಅದನ್ನೊಂದು ದರ್ಶನ ಮಾಡ್ಕೋಬೋದು. ಮತ್ತು ಯಾರೋ ಯಾವುದೋ ಕಷ್ಟದಲ್ಲಿದ್ದಂಥವ್ರು ಯಜಮಾನರ ಒಂದು ಅಮೃತ ಶಿಲೆ ಇರುತ್ತೆ ಆ ಧ್ಯಾನದಲ್ಲಿ, ಆ ಧ್ಯಾನ ಕೇಂದ್ರದಲ್ಲಿ. ಅದರ ಎದುರುಗಡೆ ಕೂತ್ಕೊಂಡು ತಟಸ್ಥರಾಗಿ ಒಂದು 10 ನಿಮಿಷ ಧ್ಯಾನ ಮಾಡಿ ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋದು, ನಿಯಂತ್ರಿಸ್ಕೊಳ್ಳುವಂಥದ್ದು, ಪ್ರೋತ್ಸಾಹಿಸ್ಕೊಳ್ಳುವಂಥದ್ದಕ್ಕೆ ಅದೊಂದು ಅದ್ಭುತವಾದ ಜಾಗ ಅಂತ. ಹಾಗೆ ಅದನ್ನು ಧ್ಯಾನ ಕೇಂದ್ರದಿಂದ ಮೇಲೆ ಹೋದರೆ ಜ್ಞಾನ ಕೇಂದ್ರ. ಅಲ್ಲಿ ಕನ್ನಡದ ಮಹತ್ವದ ಸಾವಿರಾರು ಪುಸ್ತಕಗಳನ್ನು ಪ್ರದರ್ಶನಕ್ಕೆ ಮತ್ತು ನಿಮ್ಮ ಓದಿಗೆ ಇಟ್ಟಿರ್ತೇವೆ. ಅಲ್ಲಿ ಕೂತು ನೀವು ಆರಾಮಾಗಿ ಓದಿ ಬರಬಹುದು. ಅದಾದ ಮೇಲೆ ಹಾಗೆ ಕೆಳಗಡೆ ಇಳಿದು ಬಂದರೆ ಒಂದು ಕೋಟೆ ಥರ, ಚಿತ್ರದುರ್ಗದ ಕೋಟೆ ಥರ ನಾಲ್ಕು ಭಾಗದಲ್ಲಿ ನೀವು ನೋಡ್ಕೊಂಡು ಹೋಗೋ ಥರದ ಒಂದು ವಿನ್ಯಾಸ ಮಾಡಿದ್ದೇವೆ. ಅಲ್ಲೆಲ್ಲ ಹೋದರೆ ಅಲ್ಲೆಲ್ಲ ಸೆಲ್ಫಿ ಪಾಯಿಂಟ್ಸ್ ಇರುತ್ತೆ. ನೀವು ಕೋಟೆ ಮೇಲೆ, ಚಿತ್ರದುರ್ಗದ ಕೋಟೆ ಮೇಲೇ ನಡೆದಾಡ್ತಾ ಇದ್ದೀರ ಅನ್ನೋಂಥ ಫೀಲ್ ಬರುತ್ತೆ. ಅದಾದ ಮೇಲೆ ಅದನ್ನು ಕೆಳಗಡೆ ಇಳಿದು ಹೀಗೆ ಬಂದರೆ ಎದುರುಗಡೆ 25 ಅಡಿ ಯಜಮಾನರು. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಸೂರ್ಯವಂಶದ ಕನಕಮೂರ್ತಿ, ಅದಲ್ಲ, ಬೇರೆ ಪುತ್ಥಳಿ ಅದು ಬರುತ್ತೆ. ಅದನ್ನು ನೀವು ನೋಡಿ ಅಲ್ಲೇ ಪಕ್ಕದಲ್ಲಿ ಬೆಂಚ್ಗಳು ಹಾಕಿರ್ತೀವಿ, ದೊಡ್ಡ ದೊಡ್ಡ ಮರಗಳಿರುತ್ತೆ, ಮರದ ಕೆಳಗಡೆ ಹುಲ್ಲು ಹಾಸಿ ಇರುತ್ತೆ. ಆ ಹುಲ್ಲು ಹಾಸಿನ ಮೇಲೆ ನೀವು ಕೂತ್ಕೊಂಡು 5 ನಿಮಿಷ ಅವ್ರನ್ನ ಕಣ್ಣು ತುಂಬಿಕೊಂಡು ಬರಬಹುದು. ಸಂಜೆ ಬಂದ ತಕ್ಷಣವೇ, ಸಂಜೆ ತನಕ ನೀವೇನಾದ್ರು ಇರೋದಾದರೆ ಅವ್ರ ಮೇಲೇ ಹಿಂದ್ಗಡೆಗೆ ನೀವು ನೋಡಿರ್ಬೋದು, ಆ ಬುಕ್ ಸೆಲ್ಫ್ ಒಂದು ಮಾಡಿದ್ದೀವಿ. ಅದು ಹೇಗೆ ಅಂದರೆ ನೈಟ್ಗೆ ಅದು ಪ್ಲೈನ್ ಥರ ಆಗೋ ಥರದ್ದೊಂದು ವಿನ್ಯಾಸ ಇದೆ. ಅಲ್ಲಿ ನೀವು ಲೇಸರ್ ಶೋ ಯಜಮಾನರ ಸ್ಟ್ಯಾಚುನ ಒಳಗೊಂಡಂತಹ ಒಂದು ಲೇಸರ್ ಶೋ, ಅವರ ಹಾಡುಗಳಿಗೆ ನೀವು KRS ಅಲ್ಲೆಲ್ಲ ನೋಡಿರ್ತೀರಲ್ಲ, ಆ ಥರದ್ದೊಂದು ಲೇಸರ್ ಶೋ ವ್ಯವಸ್ಥೆ ಮಾಡಿದ್ವಿ. ಹೊರಗಡೆಗೆ ಬಂದರೆ ಎಡಭಾಗದಲ್ಲಿ ಆ ಮೇಯ್ನು ದ್ವಾರ ಬಾಗಿಲಿದೆಯಲ್ಲ, ಅದರ ಎಡಭಾಗದಲ್ಲಿ ಹ್ಯಾಶ್ಟ್ಯಾಗ್ ಕರ್ನಾಟಕ ರತ್ನ ಅಂತ ಇರುತ್ತೆ. ಈ ಕಡೆ ಬಲಭಾಗದಲ್ಲಿ ಹ್ಯಾಶ್ಟ್ಯಾಗ್ ಯಜಮಾನರು ಅಂತಿರುತ್ತೆ. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಫೋಟೋ ತೆಗೆಸ್ಕೊಂಡು ಬರ್ಬೋದು. ಅದರ ಪಕ್ಕದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನ ಕ್ಷೇತ್ರ, ಅಡಿಬರಹ ಧ್ಯಾನ, ಜ್ಞಾನ ಮತ್ತು ದರ್ಶನ. ಆಮೇಲೆ ಈ ಇಡೀ ಕಾನ್ಸೆಪ್ಟ್ ರೆಡಿಯಾಗಿರುವಂಥದ್ದು ನೀವು ನೋಡಿದರೆ ಗೊತ್ತಾಗುತ್ತೆ. ಆ ಕಟ್ಟಡ ಇದೆಯಲ್ಲ, ಪುತ್ಥಳಿ ಹಿಂದ್ಗಡೆ ಇರುವಂಥ ಕಟ್ಟಡ, ಅದು ಬುಗುರಿ ಆಕಾರದಲ್ಲಿದೆ. ಈ ಭೂಮಿ ಬಣ್ಣದ ಬುಗುರಿ ಇದೆಯಲ್ಲ, ಆ ಒಂದು ಕಾನ್ಸೆಪ್ಟನ್ನು ಅಲ್ಲಿ ತಂದಿದ್ದೇವೆ. ಇದಿಷ್ಟು ಅದರ ಬಗ್ಗೆ ಮಾಹಿತಿಗಳು. ಇದು ಬಹುಶಃ ಹಿಂದೆಂದೂ ಆಗದೇ ಇರುವಂತಹ ಒಂದು ಕೆಲಸ, ಯಾವ ಕಲಾವಿದರ ಹೆಸರಲ್ಲೂ ಕೂಡ. ಮತ್ತು ಇದು ಬಹಳ ಅಭಿರುಚಿಯಿಂದ ರೂಪುಗೊಂಡಂತಹ ಕೆಲಸ ಮತ್ತು ಅಭಿಮಾನದಿಂದ ರೂಪುಗೊಂಡಂತಹ ಕೆಲಸ. ನೀವೆಲ್ಲರೂ ಇದನ್ನು ಮೆಚ್ಚಿದ್ರಿ, ತುಂಬ ಮೆಚ್ಚಿದ್ರಿ, ತುಂಬ ಖುಷಿ ಪಟ್ಟಿದ್ರಿ. ನಿಮ್ಮ ಖುಷಿ ಬಹುಶಃ ಯಜಮಾನರ ಖುಷಿಯೂ ಆಗಿರಬಹುದು. ಏಕೆಂತಂದರೆ ಅವರು ನಿಮ್ಮ ಜೊತೆಗೆ ಜಾಸ್ತಿ ಗುರುತಿಸ್ಕೊಂಡಂಥವ್ರು, ನಮ್ಮ ಜೊತೆಗೆ ಜಾಸ್ತಿ ಗುರುತಿಸ್ಕೊಂಡಂಥವ್ರು, ಅಂದರೆ ಅಭಿಮಾನಿಗಳ ಜೊತೆಗೆ ಜಾಸ್ತಿ ಗುರುತಿಸ್ಕೊಂಡಂಥವ್ರು. ನಮ್ಮ ಖುಷಿ ಅವರ ಖುಷಿ ಖಂಡಿತವಾಗೂ ಆಗಿರುತ್ತೆ. ಇದನ್ನು ಒಂದು ವರ್ಷದೊಳಗಡೆ ಮುಗಿಸುವಂತಹ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಮಾತ್ರ ಇದನ್ನು ಸಾಧ್ಯವಾಗಿಸುತ್ತೆ. ಸ್ವಲ್ಪ ದಿವಸ ಈ ಜಾಗ ಎಲ್ಲಿ ಏನು ಇಂಥದ್ದೆಲ್ಲ ಕೇಳಬೇಡಿ, ಏನಾಗ್ತಿದೆ ಅನ್ನೋದೆಲ್ಲ ಕೇಳಬೇಡಿ. ಸೊ ಮತ್ತೆ ಒಂದಷ್ಟು ಕೆಲವು ವಿಷಯಗಳನ್ನೆಲ್ಲ ಹೇಳಲೇಬೇಕಾದಂತಹ ಅಗತ್ಯವನ್ನು ಸೃಷ್ಟಿಸಬೇಡಿ. ಸೊ ಕೆಲಸ ಆಗಲಿ, ಅದ್ರ ಪಾಡಿಗೆ ಅದು ಅಂತ ಹೇಳ್ತಾ ನನ್ನ ಈ ಮಾತಿಗೆ ವಿರಾಮ ಕೊಡ್ತೀನಿ. Thank you so much.